ನಿಮ್ಮ ಕಂಬಿಗೆಲ್ಲ ಹೊಡಿಬೇಕಲ್ಲ ಅಲ್ಲಿ. ಹಾ, ಮತ್ತೆ
ಬೆಳಗ್ಗೆಯಿಂದ ಸಂಜೆವರೆಗೂ ಇರುತ್ತೆ. ಅವ್ರಿಗೆ ಏನ್ ಬೇಕು ಎಲ್ಲ.
ನಾಗಪ್ಪಣ್ಣ ಎಲ್ಲದ್ರು?
ಎಲ್ಲ ಕ್ಲಿಯರ್
ಹೊಡಿತಾರೆ. ಆಮೇಲೆ ಪ್ರತ್ಯೇಕ ಒಂದು ಕಾಂಪೌಂಡ್ ಮಾಡಿ ಇಟ್ಕೊಂಡು ರೆಡಿ ಮಾಡಿಸ್ಬಿಟ್ಟು.
ಆಯ್ತು.
ಈಗ ಎಷ್ಟು ಇದು ಒಂದೇ ಹೊಡೋದಲ್ಲ?
ಅದು ಏನಿದೆಯೋ ಅದೇ
ಅಲ್ಲ, ಹೈವೇ ಅಲ್ಲ ಜಾಸ್ತಿ. ನಿಮ್ಮ ಕಂಬಿಗೆಲ್ಲ ಹೊಡಿಬೇಕಲ್ಲ ಅಲ್ಲಿ. ಹಾ, ಮತ್ತೆ 28 ದಿವಸ ಇದೆ ನಮಗೆ, ಅಷ್ಟರೊಳಗೆ ಆಗ್ಬೇಕು.
ನಿಮ್ EOT ಸಾಹೇಬ್ರೆಲ್ಲ ಪರಿಸ್ಥಿತಿ ತಗೊಂಡ್ ಮಾಡ್ತಾರೆ.
ಹಾ, ಯಾವ ಈ ನ್ಯಾಷನಲ್ ಹೈವೇದು ಬಹಳ ದಿನದಿಂದ ಪೆಂಡಿಂಗ್ ಇತ್ತು.
ಅರೆ ಸರ್, ನಿಮ್ದೇ NH ಇಂದ ಹೇಳ್ತಾರೆ.
ಸಾಗರದ ಮಾರಿ ಜಾತ್ರೆ ಇರೋದ್ರಿಂದ ನಾನು ಅವತ್ತೇ ಸಹ ಎಲ್ಲ ಅಧಿಕಾರಿಗಳಿಗೆ ವಾರ್ನಿಂಗ್ ಮಾಡಿದ್ವಿ. ನಮ್ಮ ರಮೇಶ್ ಅವರು ಅದನ್ನು ಫಾಲೋ ಮಾಡಿದ್ದಾರೆ. ಈಗೆಲ್ಲಕ್ಕೂ ಸಹ ನಾವು ಒಂದ್ ಲೇಯರ್ ಟಾರ್ ಆಗ್ಬೇಕಂತ ಹೇಳಿದ್ದೀನಿ. ಈಗಾಗಲೇ ಒಂದ್ ಲೇಯರ್ ಟಾರ್ ಮಾಡ್ತಾ ಇದ್ದಾರೆ. ಈಗ ಇವತ್ತಿಂದ ನೀವು ಮೊನ್ನೆಯಿಂದ ಶುರು ಮಾಡಿದ್ದಾರೆ, ಒಂದ್ ಲೇಯರ್ ಟಾರ್ ಮಾಡ್ತಾ ಇದ್ದಾರೆ. ಟಾರ್ ಮಾಡಿ ಜಾತ್ರೆ ಬರುವಂತ ಭಕ್ತಾದಿಗಳಿಗೆ, ಜನರಿಗೆ ತೊಂದರೆ ಆಗೋ ರೀತಿಯಲ್ಲಿ ಒಳ್ಳೆ ರೀತಿಯಾದಂಥ ಕೆಲಸಗಳನ್ನ ಈಗ ಮಾಡ್ಕೊಡ್ತಾರೆ. ಈ ಸೇತುವೆಯನ್ನು ಬಿಟ್ಕೊಡ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ. ಆಮೇಲೆ ಲೈಟಿಂಗ್ ಹಾಕ್ಬೇಕಂತ ಹೇಳಿದ್ದು, ಅದನ್ನು ಸಹ ಮಾಡಕ್ಕೆ ಹೇಳಿದ್ದೀನಿ. ಒಟ್ಟಿನಲ್ಲಿ ಸಾಗರದ ಇದರಲ್ಲಿ ಜಾತ್ರೆಯ ಸಮಯದಲ್ಲಿ ನಾನು ಏನು ಹೇಳಿದ್ದೆ ಅದಷ್ಟು ಆಗ್ಬೇಕಂತ ಇದ್ದು ಅದೆಲ್ಲ ಮಾಡಕ್ ಹಾಕಿದ್ದೀನಿ. ಹಂಗಾಗಿ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಏನು ಹೇಳಿದ್ದೀನಿ. ಮತ್ತೆ ಎಲ್ಲಾ ಕಡೆನೂ ಹೇಳಿದ್ದೀನಿ, ಎಲ್ಲಾ ಪ್ರೈವೇಟ್ ಇದಕ್ಕೂ ಮತ್ತು ಸರ್ಕಾರಿ ಇದಕ್ಕೆ ಕಾಂಪೌಂಡ್ಗಳಿಗೆ ಪೇಂಟ್ ಆಗಬೇಕು, ಅದನ್ನು ಹೇಳಿದ್ದೀನಿ. ಶುರು ಮಾಡಿದ್ದಾರೆ, ಈಗೆಲ್ಲ ಪೇಂಟ್ ಶುರು ಮಾಡಿದ್ದಾರೆ. ಮತ್ತೆ ಜಾತ್ರೆ ಸಂದರ್ಭದಲ್ಲಿ ಎಲ್ಲಾ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಸ್ಥಳದಲ್ಲಿ ಲೈಟಿಂಗ್ ವ್ಯವಸ್ಥೆನ ಹಾಕ್ಬೇಕಂತ ಹೇಳಿದ್ದೀನಿ. ಲೈಟಿಂಗು ಕೊಡ್ಬೇಕಂತ ಹೇಳಿದೀವಿ. ಎಲ್ಲ ಅಂದ್ರೆ ಮಾರಿ ಜಾತ್ರೆ ಅಂದ್ರೆ ನಮ್ಮೂರಿನ ದೊಡ್ಡ ಜಾತ್ರೆ, ನಮ್ಮೂರಿನ ಒಂದು ಹಬ್ಬವನ್ನ ಸಾರ್ವಜನಿಕರು ನಾವು ಎಲ್ಲರೂ ಬಹಳ ಸಂತೋಷದಿಂದ ಆಚರಣೆ ಮಾಡೋದ್ರಿಂದ ಒಳ್ಳೆ ರೀತಿ ಆಗ್ಬೇಕನ್ನೋ ಉದ್ದೇಶದಿಂದ ಇವೆಲ್ಲವನ್ನು ರೆಡಿ ಮಾಡ್ತಾ ಇದ್ದೀನಿ.